ನಾನು ಎರಡು ಆರ್ಗನ್ ಹೇಳಿದ್ದೆ, ಯಾವ್ಯಾವುದು? ಒಂದು ಲಂಗ್ಸ್, ಒಂದು ಲಾರ್ಜ್ ಇಂಟೆಸ್ಟೈನ್. ನಿಮ್ಮ ದೇಹದಲ್ಲಿ ಆಕಾಶ ತತ್ವನ ಕಂಟ್ರೋಲ್ ಮಾಡೋದು ಯಾವ್ದಂದ್ರೆ ಲಂಗ್ಸ್ ಮತ್ತೆ ಲಾರ್ಜ್ ಇಂಟೆಸ್ಟೈನ್. ಈ ಒಂದು ಫಿಂಗರ್ ಅಲ್ಲಿ ಲಂಗ್ಸ್ ಮತ್ತೆ ಲಾರ್ಜ್ ಇಂಟೆಸ್ಟೈನ್ ಜಾಯಿಂಟ್ಸ್ ಅಂತ ತಗೋತೀವಿ. ಅಂದ್ರೆ ಈ ಫಸ್ಟ್ ಜಾಯಿಂಟ್ ವಾತ, ಎರಡನೇ ಜಾಯಿಂಟ್ ಪಿತ್ತ, ಮೂರನೇ ಜಾಯಿಂಟ್ ಕಫ. ವಾತ, ಪಿತ್ತ, ಕಫ. ಸೊ ಯಾವುದು ವೈಟಲ್ ಆರ್ಗನ್ ಇರುತ್ತಲ್ವಾ, ಅದು ಕಫ ಜಾಯಿಂಟ್. ಅಂದ್ರೆ ಲಂಗ್ಸ್ ಮತ್ತೆ ಲಾರ್ಜ್ ಇಂಟೆಸ್ಟೈನ್ ಕಂಪೇರ್ ಮಾಡಿದ್ರೆ ಲಂಗ್ಸ್ ವೈಟಲ್ ಆರ್ಗನ್, ಅದನ್ನ ಇನ್ ಆರ್ಗನ್ ಅಂತಾನು ಕರೀತಾರೆ. ಆ ಲಂಗ್ಸ್ ನ ರೆಪ್ರೆಸೆಂಟ್ ಮಾಡೋದು ಈ ಮೂರನೇ ಗೆರೆ, ಮೂರನೇ ಜಾಯಿಂಟ್. ಲಾರ್ಜ್ ಇಂಟೆಸ್ಟೈನ್ ರೆಪ್ರೆಸೆಂಟ್ ಮಾಡೋದು ಮೊದಲನೇ ಜಾಯಿಂಟ್. ಸೊ ನಿಮ್ಮ ಲಾರ್ಜ್ ಇಂಟೆಸ್ಟೈನ್ ಅಂದ್ರೆ ಮೊದಲನೇ ಜಾಯಿಂಟ್ ಅಲ್ವಾ, ದೊಡ್ಡ ಕರಳು. ನಿಮ್ಮ ದೊಡ್ಡ ಕರಳಿನಲ್ಲಿ ಏನನ್ನ ವ್ಯತ್ಯಾಸ ಆದ್ರೆ ಅದು ನಿಮಗೆ ಥ್ರೋಟಲ್ಲಿ ಆಗುತ್ತೆ. ಥ್ರೋಟ್ ಕಿಚ್ ಕಿಚ್ ಅನ್ನೋದು, ಥ್ರೋಟ್ ಇನ್ಫೆಕ್ಷನ್ ಆಗೋದು, ಮತ್ತೆ ಥೈರಾಯ್ಡ್ ಗಡ್ಡೆ ಆಗೋದು, ಕತ್ತು ನೋವು ಬರೋದು, ಇದೆಲ್ಲದು ಲಾರ್ಜ್ ಇಂಟೆಸ್ಟೈನ್ ಸಂಬಂಧಪಟ್ಟಿರೋದು. ನೀವು ಬೇಕಾದ್ರೆ ನೋಡಿ, ಯಾರಿಗಾದ್ರೂ ಕತ್ತಿನ ತೊಂದರೆ ಇದೆ, ಥ್ರೋಟ್ ಪ್ರಾಬ್ಲಮ್ ಇದೆ ಅಂತಂದ್ರೆ ಅವ್ರ ನೆಕ್ಸ್ಟ್ ಕ್ವಶನ್ ಕೇಳಿ, ನಿಮ್ದು ಮೋಷನ್ ಹೇಗಿದೆ ಅಂತ. ಸರಿಗೆ ಹೋಗಲ್ಲ, ದಿನಕ್ಕೆ 2-3 ಸತಿ ಹೋಗ್ತೀನಿ, ಕಾನ್ಸ್ಟಿಪೇಷನ್ ಆಗುತ್ತೆ ಅಂತ ಹೇಳ್ತಾರೆ. ಯಾವಾಗ ಲಾರ್ಜ್ ಇಂಟೆಸ್ಟೈನ್ ಅಲ್ಲಿ ಪೂರ್ತಿ ಟಾಕ್ಸಿನ್ಸ್ ಕ್ಲಿಯರ್ ಆಗಲ್ವೋ ಅದು ನಿಮ್ಗೆ ಥ್ರೋಟಲ್ ರಿಫ್ಲೆಕ್ಸ್ ಆಗುತ್ತೆ.